ಕಾಫಿ ನಾಡಿಗೆ ಬೈರತಿ ಸುರೇಶ್ ಗ್ರಾಂಡ್ ಎಂಟ್ರಿ. ಚಿಕ್ಕಮಗಳೂರಿನಲ್ಲಿ ಧೂಳೆಬ್ಬಿಸಿದ ಸಚಿವ ಭೈರತಿ ಸುರೇಶ್ ಹೆಲಿಕಾಪ್ಟರ್. ಇಂದು ಕಾಫಿನಾಡು ಚಿಕ್ಕಮಗಳೂರಿಗೆ ಸಚಿವ ಭೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ಮೂಲಕ ಗ್ರ್ಯಾಂಡ್ ಎಂಟ್ರಿ ನೀಡಿದ್ದಾರೆ. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸುತ್ತಮುತ್ತಲಿನ ರಾಜ್ಯಕ್ಕೆ ಹೋಲಿಕೆ ಮಾಡಿದರೆ ನಮ್ಮ ರಾಜ್ಯದಲ್ಲಿ ಪೆಟ್ರೋಲ್ ಬೆಲೆ ಕಡಿಮೆ ಇದೆ, ನಾವು ಜಾಸ್ತಿ ಬೆಲೆ ಏರಿಕೆ ಮಾಡಿಲ್ಲ. ಬಿಜೆಪಿ ಅಧಿಕಾರದಲ್ಲಿ ಇರುವ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ರಾಜ್ಯದಲ್ಲಿ ಕಡಿಮೆ ಇದೆ ಎಂದು ಹೇಳಿದರು.
ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ, ನಮ್ಮ ರಾಜ್ಯದಲ್ಲಿರುವಂತಹ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಸುತ್ತಮುತ್ತಲ ರಾಜ್ಯಗಳಿಗಿಂತ ಇನ್ನೂ ಕಮ್ಮಿ ಇದೆ. ಇನ್ನು ಬಫರ್ 3 ರೂಪಾಯಿ ಇದೆ, ಆದ್ರೂ ನಾವು ಅಷ್ಟೊಂದು ಹತ್ತಿಸಿಲ್ಲ. ಆದ್ರಿಂದ ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯಗಳಿಗಿಂತ ಮಧ್ಯಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ, ಗುಜರಾತ್ ಈ ಎಲ್ಲ ರಾಜ್ಯಗಳಿಗಿಂತ, ಮತ್ತೆ ಅವರು ಕೋಲೇಷನ್ ಇರೋದು ಇದರಲ್ಲಿ ಆಂಧ್ರ ಪ್ರದೇಶದಲ್ಲಿ ಮೊನ್ನೆ ಸರ್ಕಾರ ರಚಿಸಿದ್ರು, ಅಲ್ಲಿನೂ ಸಹ ನಮ್ಮ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಿಂತ ಅವ್ರದ್ದೇ ಜಾಸ್ತಿ ಇದೆ. ಎಲ್ಲರಿಗೂ ಹೋಲಿಸಿದ್ರೆ ನಮ್ಮದೇ ಕಮ್ಮಿ ಇದೆ. ಬಿಜೆಪಿ ಅವರು ಮಾಡಕ್ ಬೇರೆ ಕೆಲಸ ಇಲ್ಲ. ಸುಮ್ಮನೆ ಅವರು ಈ ತರ ಅಪಪ್ರಚಾರಗಳು ಮಾಡ್ಕೊಂಡು ಜನಗಳಿಗೆ ಕೆಟ್ಟ ಭಾವನೆ ತರ. ಈ ನೋಡಿ, ಜನಗಳಿಗೆ ಒಳ್ಳೇದು ಮಾಡುವಂಥದ್ದು ಏನಾದರೂ ಸರ್ಕಾರದ, ಯಾವುದಾದ್ರೂ ಸರ್ಕಾರ ಈ ದೇಶದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಎಲ್ಲ ಅದರಲ್ಲೂ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 15 ಬಜೆಟ್ಗಳನ್ನ ಮಂಡಿಸಿರುವಂಥದ್ದು. ಅವರು ಬಿಜೆಪಿ ಅವರ ಹತ್ರ ಕೇಳ್ಕೊಂಡು.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಶಾಸಕಿ ನಯನ ಮೋಟಮ್ಮ, ಶಾಸಕ ಶ್ರೀನಿವಾಸ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂಶುಮಂತ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಹಿರೇಮಗಳೂರು ರಾಮಚಂದ್ರ, ತನೋಜ್ ಕುಮಾರ್ ಹಾಗೂ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.